ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಒಂದೇ ಪಕ್ಷದಲ್ಲಿ 50 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗಲೂ ಕೂಡ ಅದೇ ಪಕ್ಷದಲ್ಲಿರುವಂತಹ 5 ದಶಕಗಳ ಕಾಲ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿದಂತವರು. ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳಂತ ಬಂದ್ರೆ ಅದು ಯಾವ್ದಾರೊಂದು ಚುನಾವಣೆಗೆ ನಿಂತು ಸ್ಪರ್ಧೆ ಮಾಡಿದವ್ರನ್ನ ರಾಜಕಾರಣಿಗಳನ್ನು ಗುರುತಿಸುವ ಒಂದು ಸ್ಥಿತಿ ಬಂದಿರುವಂತದ್ದು. ಆದ್ರೆ ಇವರು ಚುನಾವಣೆಗಳಿಗೆ ಏನು ಯಾವುದೇ ಚುನಾವಣೆಯಲ್ಲಿ ಗೆಲ್ಲದೆ ಕೂಡ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಬಂಡಿಗೇಡಿ ಪಂಚಾಯತಿ ಸಮಿತಿಯ ಕಾಂಗ್ರೆಸ್ ಪಕ್ಷದಲ್ಲಿ 10 ವರ್ಷಗಳ ಕಾಲ, ಒಂದು ದಶಕದ ಕಾಲ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಾಗಿರುವಂತಹ ಶ್ರೀಯುತ ಕೆ.ಆರ್. ಶ್ರೀನಿವಾಸ್ ಮೂರ್ತಿ ಕೊಡುಗೆ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಸರಿ,
ಪ್ರಮುಖವಾಗಿ ಶ್ರೀನಿವಾಸ ಮೂರ್ತಿ ಅವರೇ, ರಾಜಕಾರಣಿ ಅಂತ ಬಂದಾಗ ನೀವೀಗ 10 ವರ್ಷಗಳ ಕಾಲ, ಒಂದು ದಶಕಗಳ ಕಾಲ ಬಂಡಿಗಡಿ ಪಂಚಾಯತಿ ಸಮಿತಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿದ್ರಿ.
ಹೇಳಿ.
ಹೇಗಿತ್ತು ನಿಮ್ಮ ಒಂದು ಸಂದರ್ಭ?
ಅಧ್ಯಕ್ಷ ಇಲ್ಲ, ಚೆನ್ನಾಗಿತ್ತು. ಅದು ಒಂದು ಖುಷಿ ತಂದಿತ್ತು.
ಓಕೆ,
ಯಾಕೆ ಕೇಳಿದ್ರೆ, ಈಗ ನಮಗೆ ಒಂದು ಜವಾಬ್ದಾರಿ ಕೊಟ್ಟ ಮೇಲೆ ಅದನ್ನು ಕರೆಕ್ಟಾಗಿ ಪಾಲನೆ ಮಾಡಲೇಬೇಕು. ಮಾಡಿದಾಗ ಏನಾಗುತ್ತೆ, ಆ ಖುಷಿ ಸಿಗುತ್ತೆ. ಅದೇನೋ ಒಂದು ಅರ್ಧಂಬರ್ಧ ಮಾಡ್ತಾ ಇದ್ಬಿಟ್ರೆ ಏನಾಗುತ್ತೆ ಕೇಳಿದ್ರಲ್ಲ, ಎಂಜಾಯ್ಮೆಂಟ್ ಬರೋದಿಲ್ಲ. ಅದನ್ನು ತೊಡಗಿಸಿದ ಮೇಲೆ ಸಂಪೂರ್ಣ ಅದರಲ್ಲಿ ತೊಡಗಿರ್ಬೇಕು.
ಕರೆಕ್ಟ್.
ಇಲ್ಲ ಅಂತಂದ್ರೆ ಅದರಿಂದ ದೂರ ಇರಬೇಕು ನಾವು.
ಓಕೆ, ಪ್ರಮುಖವಾಗಿ ನಿಮ್ಮ ಒಂದು 10 ವರ್ಷದ ಸಂದರ್ಭದಲ್ಲಿ ಹೇಗಿತ್ತು, ಒಂದು ಯಾವ ರೀತಿಯಾದ ಸಂಘಟನೆಯನ್ನು ಮಾಡಿದ್ರು ಬಂಡಿಗಡಿ ವ್ಯಾಪ್ತಿಯಲ್ಲಿ?
ಈಗ ಸಂಘಟನೆ ಅಂತಂದರೆ ಪ್ರತಿ ಸಾಮಾನ್ಯ ಒಂದು 2 ತಿಂಗಳಿಗಾದ್ರು ಅಪ್ರಾಲ್ ಒಂದು ಮೀಟಿಂಗ್ ಕರೀಲೇಬೇಕು ಪಂಚಾಯತಿ ವ್ಯಾಪ್ತಿ ಸಮಿತಿಲಿ.
ಓಕೆ,
ಇಲ್ಲ ಕಾರ್ಯಕರ್ತರು ಒಗ್ಗೂಡುವುದಿಲ್ಲ, ದೂರ ಆಗಿಬಿಡ್ತಾರೆ ನಮ್ಮಿಂದ.
ಎಸ್, ಓಕೆ, ಹಾಗೆ, ಓಕೆ, ಹಾಂ,
ನಾನು ಆ ರೀತಿ ಮಾಡ್ತಾ ಇದ್ದೆ. ತಾಲೂಕು ಲೀಡರ್ಗಳಿಗೆ ಹೇಳ್ತಾ ಇದ್ದೆ, ಅವರು ಬರ್ತಿದ್ರು, ಸ್ಪಂದಿಸ್ತಿದ್ರು. ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದು ಇಲ್ಲಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಿದ್ರು. ಹಾಗೆ ಚೆನ್ನಾಗಿತ್ತು.
ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ನಿಮ್ಮ ಒಂದು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಆಗಿರುವಂಥ ಪ್ರಮುಖ ಸಾಧನೆ, ನೀವು ಒಂದು ಪಂಚಾಯತ್ ಸಮಿತಿ ಅಧ್ಯಕ್ಷರಾಗಿ ಯಾವ ಚುನಾವಣೆಗೆ ಸ್ಪರ್ಧೆಗಳಾದ ಸಂದರ್ಭದಲ್ಲಿ ಯಾವ ಯಾವ ಚುನಾವಣೆಗೆ ಗೆಲುವನ್ನು ಕಂಡಿದ್ರಿ ಇಲ್ಲಿ?
ನಾವು ಚುನಾವಣೆ ನಿಲ್ಲಿದ್ರು ಕೂಡ ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ, ಈ ಸಾಮಾನ್ಯ ಈ ಇದರಲ್ಲಿ ಅಸೆಂಬ್ಲಿ ಚುನಾವಣೆಗಳಲ್ಲಿ ರಾಜೇಗೌಡರು 2 ಸಾರಿ ಗೆದ್ದಿದ್ರು.
ಹಾಂ, ಎಸ್, ನೀವೇ ಆ ಸಂದರ್ಭದಲ್ಲಿ ಇಲ್ಲಿ ಅಧ್ಯಕ್ಷರಾಗಿದ್ರಿ.
2 ಸಾರಿ ಗೆದ್ದಿದ್ರು. ಹೌದೌದು, ನಾನಿದ್ದೆ ಇದ್ದೆ.
ಎಸ್, 2018 ಮತ್ತು 23ರಲ್ಲಿ.
ಹೌದೌದೌದು, ಹೌದು, 2 ಸಾರಿನೂ ರಾಜೇಗೌಡರು ಗೆದ್ದಿದ್ರು.
ಹಾಂ, ನಿಮ್ಮ ಅಧ್ಯಕ್ಷ ಇಲ್ಲಿ ಅಧ್ಯಕ್ಷರಾಗಿದ್ದಾಗ ಗೆದ್ದಿದ್ರು.
ಹೌದು ಹೌದೌದು ಹೌದು ಹೌದೌದು ಹೌದು.
ಎಸ್, ಆ ಸಂದರ್ಭದಲ್ಲಿ ಹೆಂಗಿತ್ತು ನಿಮ್ಮ ಒಂದು ಓಡಾಟಗಳಾಗಿರ್ಬೋದು?
ಇಲ್ಲ, ನಾವು ಆ್ಯಕ್ಟಿವ್ ಆಗಿ ಓಡಾಡ್ತಿದ್ದೆ. ಯಾಕೆ ಕೇಳಿದ್ರೆ ಕಾರ್ಯಕರ್ತರನ್ನು ಒಗ್ಗೂಡಿಸೋದೇ ಚುನಾವಣೆ.
ಎಸ್,
ಚುನಾವಣೆ ಅಂತಂದ್ರೆ ಕಾರ್ಯಕರ್ತರನ್ನು ಒಗ್ಗೂಡಿಸ್ಬೇಕು. ಯಾರು ಒಬ್ಬರ ಹತ್ರ ಚುನಾವಣೆ ಮಾಡ್ಲಿಕ್ಕೆ ಬರೋದಿಲ್ಲ.
ಕರೆಕ್ಟ್,
ಹಣದಿಂದ ಮಾಡಕ್ಕೆ ಬರ್ತದೆ ಅಂತ ಹೇಳಿದ್ರೆ ಅದು ಸುಳ್ಳು.
ಎಸ್, ಕರೆಕ್ಟ್.
ಕಾರ್ಯಕರ್ತರು ಒಗ್ಗೂಡಬೇಕು, ಆವಾಗಲೇ ಚುನಾವಣೆ ಆಗುತ್ತೆ.
ಓಕೆ, ಕಾರ್ಯಕರ್ತ ಇದ್ರೆ ಮಾತ್ರ ಚುನಾವಣೆ ಮಾಡಲು ಸಾಧ್ಯ.
ಹೌದೌದೌದು, ಚುನಾವಣೆ ಮಾಡಿ ಇಲ್ಲಿ ಸಾಧ್ಯವೇ ಇಲ್ಲ, ಚುನಾವಣೆ ಮಾಡಲಿಕ್ಕೆ ಆಗೋದಿಲ್ಲ.
ಓಕೆ, ಅದರ ಜೊತೆಯಲ್ಲಿ ನಿಮ್ಮ ಒಂದು ಬಂಡಿಗಡಿ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಹೇಳಿದಾಗೆ ರಾಜೇಗೌಡರು 2 ಬಾರಿ ಚುನಾವಣೆ ಗೆದ್ದವರು ಕೂಡ ನೀವು ಇಲ್ಲಿ ಅಧ್ಯಕ್ಷರಾಗಿದ್ದರು.
ಹೌದು ಹೌದೌದು,
ಈ ಸಂದರ್ಭದಲ್ಲಿ ಅವರಿಂದ ಏನಾದರೂ ಅಭಿವೃದ್ಧಿ ಕೆಲಸಗಳಾಗಿತ್ತ ಈ ಭಾಗದಲ್ಲಿ?
ಅಭಿವೃದ್ಧಿ ಕೆಲಸಗಳಾಗಿದೆ ಆಗಿದೆ.
ಹ್ಮ್,
ಅದನ್ನು ಯಾವುದು ಕೂಡ ಅವರೇನು ಸ್ವಾರ್ಥಿ ಅಲ್ಲ.
ಓಕೆ
ರಾಜೇಗೌಡರು ನಿಷ್ಠಾವಂತ ರಾಜಕಾರಣಿ. ಅವರು ಸ್ವಾರ್ಥ ಮಾಡುವ ಅಭ್ಯಾಸ ಇಲ್ಲ.
ಓಕೆ
ಇದ್ದಿದ್ದರಿಂದ ಭಗವಾನ್ ನಮ್ಗೆ ಕೊಟ್ಟಿದ್ದಾರೆ.
ಓಕೆ, ಅಂದರೆ ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸಗಳಾಗಿದ್ದಾವೆ.
ಹೌದು, ಕೊಟ್ಟಿದ್ದಾರೆ. ನಮಗೆ ಒಂದೇನಾಗಿದೆ ಕೇಳಿದ್ರೆ, ಸ್ವಲ್ಪ ಅಲ್ಲಲ್ಲಿ ಒಂದು ಏರಿ ಜಾಸ್ತಿ ಇರ್ಬೋದು, ಒಂದು ಏರಿ ಕಡಿಮೆ ಇರ್ಬೋದು.
ಹ್ಮ್ ಹ್ಮ್
ಬಟ್ ಟೋಟಲಿ ಅಭಿವೃದ್ಧಿಗೆ ಆ ಹಣ ಉಪಯೋಗ ಆಗಿದೆ ಅಂತ ನನ್ನ ಭಾವನೆ.
ಓಕೆ. ಅದರ ಜೊತೆಯಲ್ಲಿ ನೀವು ಹೇಳೋದಾದ್ರೆ ನೀವು ಯಾವುದೇ ಚುನಾವಣೆಗಳಿಗೂ ಸ್ಪರ್ಧೆ ಮಾಡಿಲ್ಲ. ಯಾಕೆ ಚುನಾವಣೆಗೆ ನೀವು ಯಾಕೆ ಇಷ್ಟು 50 ವರ್ಷಗಳ ಕಾಲ ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಆರ್ಥಿಕವಾಗಿಯೂ ಕೂಡ ಅನುಕೂಲಕರ ವಾತಾವರಣವಿದ್ರೂ ಕೂಡ ನೀವು ಚುನಾವಣೆಗೆ ಯಾಕೆ ಸ್ಪರ್ಧೆ ಮಾಡಿಲ್ಲ?
ನನಗೇನಾಗಿದೆ ಕೇಳಿದ್ರೆ, ನಾನು ಒಬ್ಬ ಅದೇ ಅವತ್ತಿನೊಂದು ಏಕಾಂಗಿ.
ಓಕೆ.
ಆದ್ದರಿಂದ ನಾನು ಚುನಾವಣೆ ಕಡೆ ಒಂದ್ಸರಿ ನಿಂತಿದ್ದೆ. ಅವಾಗ ಚುನಾವಣೆಯಲ್ಲಿ ನನಗೆ ಸೋಲ್ಕೊಂಡಿದ್ದೆ ನಾನು.
ಓಕೆ.
ಆಮೇಲೆ ಏನು ಅನಿಸ್ತು ಕೇಳಿದ್ರೆ, ನಾನು ಇದನ್ನೇ ಮುಂದೆ ಎಬ್ಸ್ಕೊಂಡು ಹೋಗ್ಬಿಟ್ರೆ 50 ವರ್ಷದ ಹಿಂದೆ, 50 ವರ್ಷದಲ್ಲಿ, 50 ವರ್ಷದಲ್ಲಿ ಅದರಲ್ಲೇನಿಲ್ಲ, ನಾನು 21ನೇ ವರ್ಷಕ್ಕೆ ಚುನಾವಣೆ ನಿಂತಿದ್ದೆ.
ಬಹುಶಃ ನೀವು ಒಂದು 45-50 ವರ್ಷ ಹಿಂದೆ ಚುನಾವಣೆ. ಓಕೆ. ಅಂದ್ರೆ 50 ವರ್ಷಗಳ ಹಿಂದೆ.
ಹೌದೌದೌದು ಹೌದು.
ನಂತರ 50 ವರ್ಷಗಳ ಕಾಲ, 5 ವರ್ಷಗಳ ಕಾಲ ಕಾಂಗ್ರೆಸ್ ಇದ್ರು ಕೂಡ ಯಾಕೆ ನೀವು ಚುನಾವಣೆಗಳಿಗೆ ಆಸಕ್ತಿ ತೋರಿಸಿಲ್ಲ?
ನನಗೇನಾಯ್ತು, ನಾನು ಒಬ್ಬನೇ ಆಗಿಬಿಟ್ಟೆ. ಆದ್ರಿಂದ ಏನಾಗಿದೆ, ಜಮೀನು ಹಾಳಾಗತ್ತೆ ಅನ್ನೋದು ನನ್ನ ತಲೆಗೆ ಬಂದ್ಬಿಡ್ತು.
ಎಸ್. ಓಕೆ.
ಆದ್ರಿಂದ ಜಮೀನು ಹಾಳು ಮಾಡ್ಕೊಂಡು ಉಳಿದ ಕ್ಷೇತ್ರಕ್ಕೆ ಹೋಗಿ ನಂಗೆ ಅಷ್ಟೇನು ಸಮಾಧಾನ ಇರಲ್ಲ.
ಓಕೆ. ಓಕೆ.
ಸಮಾಧಾನ.
ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಯಾಕೆ ನಿಮ್ಗೆ ಅಷ್ಟೊಂದು ಅವಾಗಿಂದಲೂ?
ಈ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಒಂದೇನಿದೆ ಅಂತಂದ್ರೆ, ಸುಮಾರಾಗಿ 20 ಪಾಯಿಂಟ್ ಪ್ರೋಗ್ರಾಮ್ ಏನಿತ್ತು ಇಂದಿರಾ ಗಾಂಧಿಯವರು, ಆ 20 ಪಾಯಿಂಟ್ ಪ್ರೋಗ್ರಾಮು ನಮಗೆ ಏನೋ ನಮಗೇನು ಅದರಲ್ಲಿ ಸಿಗದೇ ಇದ್ರೂ ಕೂಡ ಜನಸಾಮಾನ್ಯವಾಗಿ ಅದು ಸಿಕ್ಕಿದ್ದು ನಮಗೊಂದು ಏನೋ ಒಂದು ಹೆಮ್ಮೆ ತಂತು.
ಎಸ್. ಓಕೆ. ಓಕೆ. ಓಕೆ.
ಯಾಕೆ ಕೇಳಿದ್ರೆ, ಹಿಂದೆ ಜೀತ ಪದ್ಧತಿ, ಋಣ ಪರಿಹಾರ ಕಾಯ್ದೆ, ಒಕ್ಕಲಿಗೆ ಉಳುವನೇ ಭೂಮಾಲೀಕ, ಆಮೇಲೆ ಇನ್ನೇನು ಕೆಲವೊಂದಷ್ಟೆಲ್ಲ ಗಿರಿವಿ, ಇಂಥದ್ದೊಂದು 10 ಹಲವು ಸುಮಾರು 20 ಪಾಯಿಂಟ್ ಪ್ರೋಗ್ರಾಮ್ ಅವೆಲ್ಲವೂ ಕೂಡ ಬಡ ಜನತೆ ಮೇಲೆ, ಆ ಕಾರ್ಯಕ್ರಮಗಳು ಬಡ ಜನತೆ ಮೇಲೆ ಪರಿಣಾಮ ಆಗಿತ್ತು.
ಹ್ಮ್. ಎಸ್. ಹಾ. ಎಸ್. ಹಾ. ಎಸ್.
ಆದ್ದರಿಂದ ಈವರೆಗಾರು ಸಮಾನತೆಗೆ ಬರಬೇಕಾದ್ರೆ ಒಂದೇ ಕಾರಣ ಅಂತ ನನ್ನ ಭಾವನೆ. ಇಲ್ಲ ಅಂತಂದ್ರೆ ಎಲ್ಲೋ ಜನಗಳು ಬಹಳ ಕೆಳಮಟ್ಟದಲ್ಲಿ ಇರ್ತಿದ್ರು. ಯಾಕೆಂದ್ರೆ ಈಗ ಹಿಂದೆಲ್ಲ ಹೇಗಿತ್ತದಂತ ಹೇಳಿದ್ರೆ, ಈ ಸುಮಾರು ಕೆಲಸದವನಾಗೇ ಇರ್ತಿದ್ದ, ದೊಡ್ಡ ಶ್ರೀಮಂತ ಶ್ರೀಮಂತನಾಗೇ ಇರ್ತಿದ್ದ.
ಎಸ್. ಕರೆಕ್ಟ್. ಹೌದು. ಹೌದು.
ಇಲ್ಲೆಲ್ಲೋ ಒಂದ್ ಕಡೆ ಒಂದು ಹೌದು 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 ಹೌದು.
ಆ ಒಂದು ಕಾಯ್ದೆ ಉಳುವನೆ ಭೂವರೆ ಕಾಯ್ದೆ ಬಂದ ನಂತರ ಸಂಪೂರ್ಣ ವ್ಯವಸ್ಥೆ ಬದಲಾಗಿರುವಂಥದ್ದು.
ಅದರಲ್ಲೂ ಯಾವುದೇ ತರ ಲೀಗಲ್ ಸೈಡಲ್ಲೂ ಕೂಡ ಹಾಗೆ ಏನು ಎರಡು ನೇಗಿಲ ನೋಡಗಳು ನಿಮಗೆ ಬರಿತೀವಿ ಅಂತ ಬರೆದ್ರು ಚರಳು.
ಎಸ್. ಕರೆಕ್ಟ್. ಎಸ್. ಕರೆಕ್ಟ್.
ಅವಾಗ ಏನಾಯ್ತು ಕೇಳಿದ್ರೆ
ಅಂದ್ರೆ ಬಹುಶಃ ಇಡೀ ನಮ್ಮ ದೇಶಾದ್ಯಂತ ಜನರ ಒಂದು ಪರಿಸ್ಥಿತಿ ಏನು, ಬಡವ ಶ್ರೀಮಂತ ಅನ್ನುವ ಆ ಪರಿಸ್ಥಿತಿ ಒಂದು ಹಂತದಲ್ಲಿ ಬದಲಾವಣೆಗೆ ಕಾರಣವಾಗುತ್ತೆ.
ಅನುಕೂಲ ಆಯ್ತು, ಅನುಕೂಲ ಆಯ್ತು, ಬದಲಾವಣೆ ಆಯ್ತು. ಅದರಲ್ಲೂ ಕರ್ನಾಟಕದಲ್ಲಿ ಜಾಸ್ತಿ ಆಯ್ತು.
ಎಸ್. ಎಸ್. ಹೌದು.
ಯಾಕೆ ಕೇಳಿದ್ರೆ ಈ ಉಳಿದೆಲ್ಲ ನೋಡಿ, ನನಗೆ ತಿಳಿದ ಹಾಗೆ ಎಲ್ಲ ಕಡೆಗೂ ನಕ್ಸಲೇಟರ್ ಜಾಸ್ತಿ ಆದರೆ ನಮ್ಮಲ್ಲಿ ಕರ್ನಾಟಕದಲ್ಲಿ ನಕ್ಸಲೇಟರ್ ಇಲ್ಲ.
ಕರೆಕ್ಟ್. ಕರೆಕ್ಟ್. ಹೌದು.
ಯಾಕೆಂದ್ರೆ ಸಮಾನತೆ ಬಂದ್ಬಿಟ್ರಲ್ಲ, ಯಾರು ಕೊಡಬಾರತನದಲ್ಲಿ ಇಲ್ಲ
ಇದ್ರು ಕೂಡ ಇತ್ತೀಚೆಗೆ ಈಗ ಇತ್ತೀಚೆಗೆ ಸಂಪೂರ್ಣವಾಗಿ ನಿರ್ಮೂಲನೆ ಆಗಿರುವಂಥದ್ದು.
ಇಲ್ಲ ಇಲ್ಲ. ಅವರಿಗೂ ಕೂಡ ಈಗ ಇದೇ ಉತ್ತಮ, ನಾಲ್ಕು ಜನರು ಒಟ್ಟಿಗೆ ಇರೋದೇ ಉತ್ತಮ ಅನ್ನೋದು ಅವ್ರಿಗೆ ಕಂಡು ಬಂದು ಈ ಕಡೆಗೆ ಬಂದ್ಬಿಟ್ರು ಅವರು ಕೂಡ.
ಎಸ್. ಕರೆಕ್ಟ್.
ಅಲ್ಲ, ನಾನು ಹೇಳ್ತೇನೆ
ಅದರ ಜೊತೆಯಲ್ಲಿ ಪ್ರಮುಖವಾಗಿ ಮೂರ್ತಿಯವರೇ, 50 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ನೀವು ನಿಷ್ಠಾವಂತರಾಗಿ ದುಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅವಕಾಶಗಳು ನಿಮಗೆ ಕೊರತೆ ಆಯ್ತು, ಅವಕಾಶಗಳು ಸಿಕ್ಕಿಲ್ಲ ಅನ್ನುವ ಒಂದು ನೋವೇನಾದ್ರೂ ಇದೆಯಾ?
ಹೇಳಿ ಇಲ್ಲ, ಆ ಥರ ಏನಿಲ್ಲ ನನಗೆ. ನಾನು ಏಕ ಒಂದೇ ಥರ, ನಮ್ದೇನಿದ್ರು ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಂದೇ ಥರ ಅದನ್ನು ನಾನು ಆ ಪಕ್ಷನ ಇದನ್ನ ಮಾಡ್ಕೊ ಬಂದಿದ್ದೀನಿ, ಸಂಘಟನೆ ಮಾಡ್ಕೊ ಬಂದೀನಿ.
ಓಕೆ. ಓಕೆ.
ಯಾಕೆ ನನಗೆ ಆ ಬೇಸರ ಇಲ್ಲ.
ನಿಮ್ಮ ಒಂದು ಕಲ್ಪನೆಯಲ್ಲಿ ರಾಜಕೀಯ ಅಂದ್ರೆ ಏನು?
ರಾಜಕೀಯ ಅಂತಂದ್ರೆ ಈ 24 ಗಂಟೆನೂ ರಾಜಕೀಯ ಮಾಡ್ಕೊಂಡಿದ್ರೆ ಅದು ರಾಜಕಾರಣ, ಅದು ಭಾಳ ಲೆವೆಲ್ಲಿಗೆ ಹೋಯ್ತು. ನಮ್ಮ ಹತ್ರ ಆ ಥರ ಏನಿಲ್ಲ.
ಎಸ್, ಕರೆಕ್ಟ್.
ನಾನು ಹೇಳ್ತೀನಿ, ಜನಗಳಿಗೆ ಸರ್ವಿಸ್ ಮಾಡೋದೇ ರಾಜಕಾರಣ.
ಜನರಿಗೆ ಸರ್ವಿಸ್ ಮಾಡೋದು ಅಂದ್ರೆ ಹಿರಿಯ ರಾಜಕಾರಣಿಗಳನ್ನ ನೋಡಿದ್ರೆ ಜನರಿಗೆ ಸೇವೆ ಮಾಡಬೇಕು ಅನ್ನೋ ಮನೋಭಾವನೆಯಲ್ಲಿ ಇದ್ದವರೇ ಜಾಸ್ತಿ.
ಹೌದೌದೌದು, ಒಂದೇ ರಾಜಕಾರಣ. ಅದು ಒಂದೇ ರಾಜಕಾರಣ.
ಎಸ್, ಅದೇ ರಾಜಕಾರಣ.
ಹೌದು ಹೌದು ಹೌದು.
ಆದ್ರೆ ಇತ್ತೀಚಿನ ರಾಜಕಾರಣಿಗಳು ನೋಡಿದ್ರೆ ಬಹುಶಃ ದುಡ್ಡು ಮಾಡೋದು, ಹಣ ಮಾಡೋದೇ ರಾಜಕಾರಣ ಆಗಿದೆಯಾ ಅಂತ ಇತ್ತೀಚಿನ ದಿನಗಳಲ್ಲಿ ಈ ಯುವ ರಾಜಕಾರಣಿಗಳಂತ ನಾವು ಕರಿತೀವೋ.
ಈಗ ಏನಾಗುತ್ತೆ ಕೇಳಿದ್ರೆ, ಒಬ್ಬೊಬ್ರದ್ದು ಒಂದೊಂಥರ ಅಭಿಪ್ರಾಯಗಳಿರ್ತಾರೆ. ನಾವು ಅದನ್ನ ಅಲ್ಲಗಳಿಕ್ಕೆ ಆಗೋದಿಲ್ಲಲ್ಲ.
ಎಸ್, ಕರೆಕ್ಟ್. ಹಾ,
ಅವರವ್ರ ಮನಸ್ಸಿಗೆ ನೇರಕ್ಕೆ ಅವ್ರವ್ರು ಹೋಗ್ತಾರೆ ಅಷ್ಟು ಬಿಟ್ರೆ ನಾವು ನಮ್ಮ ನಿಲುವನ್ನು ಬದಲಾವಣೆ ಮಾಡಬಾರ್ದು.
yes
ನಾವು ಅವ್ರು ಹೋಗ್ತಾ ಇರ್ತಾರೆ.
yes, correct.
ನಾನು ಹೇಳ್ತಾ ಇರೋದು ಏನು ಮಾಡ್ಲಿಕ್ಕೆ ಬರೋದಿಲ್ಲ.
Okay,
ಸಮಾಜ ಅಂತಿದ್ದು ಬಹಳ ಕಷ್ಟ ಆಗೋದಿಲ್ಲ, ಯಾರಿಗೂ ಕಷ್ಟ ಆಗುತ್ತೆ.
yes, okay.
ಹೌದು,
ಅಂದ್ರೆ ಹಿಂದಿನ ರಾಜಕಾರಣಕ್ಕೂ ಈಗಿರುವಂತ ರಾಜಕಾರಣಕ್ಕೂ ನೀವು ಹತ್ತತ್ರ ಒಂದು 5-6 ದಶಕಗಳ ರಾಜಕೀಯವನ್ನ ನಿಮ್ಮ ಕಣ್ಣಾರೆ ಕಂಡಿರುವಂಥದ್ದು, ಏನು ವ್ಯತ್ಯಾಸಗಳಿದಾವೆ?
ಹೌದೌದು. ಹಿಂದಿನ ರಾಜಕಾರಣದಲ್ಲಿ ಏನು ವ್ಯತ್ಯಾಸಗಳು ಏನೂ ಇಲ್ಲ. ನಾನು ಹೇಳ್ತಾ ಇರೋದು ಹಿಂದಿನ ರಾಜಕಾರಣ ಕಾರಣದ ವ್ಯತ್ಯಾಸಗಳು ಏನೂ ಇಲ್ಲ. ಜನ ಬದಲಾವಣೆ ಆಗ್ತಾ ಇದ್ದಾರೆ ಅಷ್ಟು ಬಿಟ್ಟರೆ ರಾಜಕಾರಣದಲ್ಲಿ ಏನು ವ್ಯತ್ಯಾಸ ಇಲ್ಲ.
ಎಸ್, ಅಂದ್ರೆ ಅಲ್ಲಿರುವಂತ ರಾಜಕೀಯ ಬದಲಾಗಿಲ್ಲ, ರಾಜಕಾರಣ ಮಾಡುವಂತ ರಾಜಕೀಯ ವ್ಯಕ್ತಿಗಳು ಬದಲಾಗಿದ್ದಾರೆ.
ಜನ ಹೌದು ಹೌದೌದು, ಸ್ವಲ್ಪ ಬದಲಾವಣೆ ಇರ್ತದೆ, ಅದು ಸಾಮಾನ್ಯ, ಏನು ಮಾಡೋಕ್ಕಾಗೋದಿಲ್ಲ.
ಓಕೆ.
ಕಾಲ ಇನ್ನೂ ಇನ್ನೂ ಮುಂದೆ ಬದಲಾವಣೆ ಆಗ್ಬೋದು, ಅದೆಲ್ಲ ಹೇಳಲಿಕ್ಕೆ ಬರೋದು. ಅಷ್ಟು ಬಿಟ್ಟರೆ ರಾಜಕಾರಣ ಏನು ಬದಲಾವಣೆ ಆಗಲ್ಲ, ಜನ ಬದಲಾವಣೆ ಆಗಿದ್ದಾರೆ.
ಅಂದ್ರೆ ನಿಮ್ಮ 50 ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ತೊಡಗಿಸ್ಕೊಂಡಿರುವಂಥದ್ದು ಅದು ನಿಮ್ಗೆ ಈಗಲೂ ಕೂಡ ಖುಷಿ ಅನ್ಸುತ್ತೆ ನಿಮ್ಗೆ?
ಇಲ್ಲ, ನನಗೇನದ್ರ ಬಗ್ಗೆ ಬೇಸರ ಇಲ್ಲ. ಯಾರು ಕರೆದ್ರೆ ಹೋಗ್ತೀನಿ, ಒಟ್ಟಿಗೆ ಮಾತಾಡ್ತೀವಿ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ಕರ್ತವ್ಯ ಏನದೆಯೋ ಆ ಸಂಘಟನೆ ಕಾರ್ಯಕ್ರಮದಲ್ಲಿ ಏನು ತೊಡ್ಕೊಳ್ಬೇಕು ಅದನ್ನು ತೊಡ್ಕೊಂತೀವಿ ನಾವು ಅದರಲ್ಲಿ.
ಹ್ಮ್ ಓಕೆ. ಅಂದ್ರೆ ಈಗ ಇತ್ತೀಚಿನ ರಾಜಕಾರಣಿಗಳು ನೋಡಿದ್ರೆ ಆ ಒಂದು ದಿನ ಒಂದು ಪಕ್ಷದಲ್ಲಿ ಇರ್ತಾರೆ, ಇನ್ನೊಂದು ಒಂದೆರಡು ವರ್ಷ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಹೋಗ್ತಾರೆ, ನಿರಂತರವಾಗಿ ಪಕ್ಷ ಬದಲಾವಣೆಯನ್ನ ಮಾಡ್ತಾ ಇರ್ತಾರೆ. ಬಹುಶಃ ನಿಮ್ಗೆಲ್ಲ ಹೇಗೆ ಸಾಧ್ಯ ಆಯ್ತು ಒಂದೇ ಪಕ್ಷದಲ್ಲಿ ಇರಕ್ಕದು?
ನಮಗೆ ಈಗ ಏನಾಗಿದೆ ಕೇಳಿದ್ರೆ, ಮತ್ತೊಬ್ಬರ ಬಗ್ಗೆ ಚಿಂತನೆ ಮಾಡೋದಕ್ಕೆ ನಂಗೆ ಆ ಮನಸ್ಥಿತಿ ಇಲ್ಲ.
ಓಕೆ,
ನಮ್ಮದೇನೋ ಒಂದು ಏಕಾಗ್ರತೆ ಅಷ್ಟು ಬಿಟ್ಟರೆ ಮತ್ತೊಬ್ಬರ ಬಗ್ಗೆ ಚಿಂತನೆ ಮಾಡೋಕ್ಕೆ ಹೋಗೋದಿಲ್ಲ ನಾನು.
ಎಸ್ ಎಸ್.
ಅವ್ರೇನಾರು ಮಾಡ್ಕೊಳ್ಳಿ, ಅವರವ್ರ ಅವಗಾನಿ ಬಿಟ್ಟು ವಿಚಾರ.
ಅಂದ್ರೆ ಒಂದು ವ್ಯವಸ್ಥೆ ಅಂತ ಬಂದಾಗ ಆ ಹಿಂದಿನ ವ್ಯವಸ್ಥೆಗೂ ಈಗಿನ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸ ಇರುವಂಥದ್ದು. ಹಿಂದೆ ಎಲ್ಲರೂ ಸೇವೆ ಮಾಡಬೇಕು, ಜನಸೇವೆ ಮಾಡಬೇಕು, ಜನರಿಗೆ ಅನುಕೂಲ ಮಾಡಬೇಕು ಅನ್ನೋ ಮನಸ್ಥಿತಿ ಇತ್ತು. ಆದ್ರೆ ಈಗಿನ ಒಂದು ಮನಸ್ಥಿತಿ ಬದಲಾವಣೆಗೆ ಕಾರಣ ಏನಾಗಿರ್ಬೋದು?
ಆ ಕಾರಣನ ಅವರವ್ರ ಮನಸ್ಥಿತಿನೇ ಕಾರಣನೇ ಹೊರತು ಬೇರೆ ಏನೂ ಅಲ್ಲ ಇದರಲ್ಲಿ.
ಎಸ್ ಎಸ್
ನಾನು ಹೇಳ್ತಾ ಇರೋದು ರಾಜಕಾರಣ ಏನು ಬದಲಾವಣೆ ಆಗಿದೆಯಾ ಆಗಲ್ಲ.
ಹ್ಮ್
ಅವ್ರವ್ರ ಮನಸ್ಥಿತಿ ಬಂದ ಹಾಗೆ ರೂಟನ್ನು ಬದಲಾವಣೆ ಮಾಡ್ಕೊಂಡು ಹೋಗ್ತಾರೆ ಅವರು. ಅದನ್ನು ಏನೂ ಮಾಡ್ಲಿಕ್ಕೆ ಬರೋದಿಲ್ಲಲ್ಲ. ಅಲ್ಲ, ಏನ್ ಮಾಡ್ಲಿಕ್ಕೆ ಬರ್ತದೆ ಅದನ್ನು?
ಎಸ್. ಅದರ ಜೊತೆಯಲ್ಲಿ ನೀವು ಕೂಡ ಹಿಂದೆ ಒಂದು ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರಿ, ನಂತರದಲ್ಲಿ ಸ್ಪರ್ಧೆ ಬೇಡ ಅನ್ನುವ ಒಂದು ಇದಕ್ಕೆ ಬಂದ್ರಿ ನೀವು.
ಹ್ಮ್ ಹ್ಮ್
ಅವತ್ತೇ ಅದರ ಮಧ್ಯದಲ್ಲಿ ಎಲ್ಲರೂ ಕೂಡ ನಿಮ್ಮ ಪಕ್ಷದವರು ಯಾರು ಆ ಶ್ರೀನಿವಾಸ ಮೂರ್ತಿಗಳ ಒಂದು ಬಾರಿ ಚುನಾವಣೆಗೆ ನಿಲ್ಲಿ ಅಂತ ಒತ್ತಡ ಹಾಕುವ ಪ್ರಯತ್ನ ಏನಾದ್ರು ನಡೆದಿತ್ತಾ?
ಚುನಾವಣೆ ನಿಲ್ಲಕ್ಕೆ ತುಂಬಾ ಜನ ಹೇಳಿದ್ರು.
ಓಕೆ,
ನಾನೇನಿಲ್ಲ, ನಾನು ಒಂದೇ ಕಾರಣ ಇಷ್ಟೇ, ನಾನು ಒಬ್ಬನೇ ಆಗಿಬಿಟ್ಟೆ. ಆದ್ರಿಂದ ನಾನು ರಾಜಕಾರಣಕ್ಕೆ ಹೋದ್ರೆ ನಾನು ಯಾವ ಇದು ಕೆಲಸಕ್ಕೆ ಹೋಗ್ತೀನಿ ಅದನ್ನ ನಿಷ್ಠೆಯಿಂದ ಮಾಡಿಬಿಡ್ತೀನಿ.
ಎಸ್, ನಿಶ್ಚಯ ಅಲ್ಲಿ ಕರೆಕ್ಟಾಗಿ ಇದು ಮಾಡಬೇಕು,
ಹೌದು ಹೌದು. ಆದ್ರಿಂದ ಅದಕ್ಕೆ ಹೋದ್ರೆ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಕಾಗತ್ತೆ, ಜಮೀನು ಹಾಳಾಗತ್ತೆ ಅನ್ನೋ ಉದ್ದೇಶಕ್ಕಾಗಿ ಜಮೀನ್ ಕಡೆ ಬಂದೆ ನಾನು.
ಜಮೀನ್ ಕಡೆ ಬಂದು ಅದಕ್ಕೆ ರಾಜಕೀಯ ಚುನಾವಣಾ ರಾಜಕೀಯಕ್ಕೆ ಹೋಗಿಲ್ಲ.
ಹೌದು ಹೌದು. ಆ ಚುನಾವಣಾ ರಾಜಕೀಯನ ದೂರ ಮಾಡಿದ್ದು ಅಷ್ಟು ಬಿಟ್ಟರೆ ಬೇರೆ ಏನೇನು ಇದ್ರಾಗಿಲ್ಲ.
ಓಕೆ ಓಕೆ.
ಹೌದು
ಈಗ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇರುವಂಥದ್ದು, ಇಲ್ಲಿನ ಶಾಸಕರು ಕೂಡ ಕಾಂಗ್ರೆಸ್ ಪಕ್ಷದ ಇರುವಂಥದ್ದು.
ಹೌದು ಹೌದು
ಈ ಸಂದರ್ಭದಲ್ಲಿ ಏನಾದ್ರು ಅನುದಾನಗಳು ಅಭಿವೃದ್ಧಿ ಕೆಲಸಗಳಿಗೆ ನಿಮ್ಮ ಒಂದು ಬಂಡಿಗಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಂದಿದೆ ಹೆಚ್ಚಿನದಾಗಿ?
ಅನುದಾನಗಳು ಹಿಂದೆ ಎಲ್ಲ ಕೊಟ್ಟಿದ್ರು, ಈ ಸಾರಿ ಸ್ವಲ್ಪ ಅನುದಾನ ಕಡಿಮೆ ಇದೆ. ಬಂಡಿಗಡಿ ಪಂಚಾಯತಿ ಕಡಿಮೆ ಇದೆ, ಕಡಿಮೆ ಇದೆ.
Yes, okay,
ಯಾಕೆ ಕಡಿಮೆ ಆಯಿತು ಅಂತ ಹೇಳೋದು ಕೂಡ ನಮ್ಮ ಒಂದು ಅಂದಾಜಲ್ಲಿ ಏನೋ ಸ್ವಲ್ಪ ಈ ಗ್ಯಾರಂಟಿ ಏನಾದ್ರು ಸ್ವಲ್ಪ ವ್ಯತ್ಯಾಸ ಆಯ್ತಾ ಅಂತ ನಮಗೊಂದು ಭಾವನೆ.
correct, okay okay
ಮತ್ತೆ ಶಾಸಕರದ್ದೇನಲ್ಲ, ದುಡ್ಡಿದ್ರೆ ಕೊಡ್ತಾರೆ. ಈಗೇನೋ ನೋಡಿ, ನಾನು ನಿನ್ನೆ 1 ಕೋಟಿ ಕೊಟ್ಟಿದ್ದಾರಂತೆ, ನಾನು ಹೇಳ್ತಾ ಇರೋದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ.
okay, okay,
1 ಕೋಟಿ ಕೊಟ್ಟರೆ 50 ಕೋಟಿ ಶಾಸಕರ ನಿಧಿಗೆ, 50 ಕೋಟಿ ನಮಗೆ ಹಂಚ್ತಾರೆ ಅಂತೆ.
50 ಲಕ್ಷ. ಎಸ್, ಹಾಂ,
ಈಗ ಕೊಡ್ಬೋದು ಈ ಸನ್ನಿವೇಶದಲ್ಲೂ ನಮಗೂ ಎಲ್ಲರೂ ಒಂದು ಸ್ವಲ್ಪ ಕೊಡ್ಬೋದು, ಅಷ್ಟನ್ನೇ ನಾವು ತಿಳ್ಕೊಂಡಿರ್ಬೇಕು. ಇಲ್ಲ ಎಲ್ಲೋ ಒಂದು ಕಡೆ ನಮ್ಮ ಪಕ್ಷಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಇದೆಯಲ್ಲ.
ಎಸ್
ಈಗ ಅಭಿವೃದ್ಧಿ ಇರ್ಬೋದು, ಅಭಿವೃದ್ಧಿ ಕುಂಠಿತ ಇರ್ಬೋದು, ಬಟ್ ಈ ಗ್ಯಾರಂಟಿ ಕೊಟ್ಟಿದ್ರಿಂದ ನಮ್ಮ ಪಕ್ಷಕ್ಕೂ ಸ್ವಲ್ಪ ಅನುಕೂಲ ಇದೆಯಲ್ಲ, ಅದನ್ನು ನಾವು ಒಂದು ಸಮತೋಲನವಾಗಿ ತಗೋಬೇಕಾಗತ್ತೆ ಅಲ್ಲ.
ಎಸ್, ಕರೆಕ್ಟ್, ಓಕೆ,
ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಅನುಕೂಲ ಆಗತ್ತೆ ಇದು ಅನ್ನೋದನ್ನ ಒಂದನ್ನೇ ಹಿಡ್ಕೊಂಡು ಹೋದ್ರೆ ಏನಾಗತ್ತೆ, ನಮ್ಮ ಅಭಿವೃದ್ಧಿ ಇಲ್ಲ ಅಭಿವೃದ್ಧಿ ಇಲ್ಲ ಅಂತ ನಾವ್ ಇರ್ಬೇಕಾಗತ್ತೆ ಅಷ್ಟು ಬಿಟ್ರೆ.
ಕರೆಕ್ಟ್,
ಎಲ್ಲೋ ಒಂದ್ ಕಡೆ ಗ್ಯಾರಂಟಿ ಕೊಟ್ಟಿದ್ರಿಂದ ಅದೊಂದು ಪಕ್ಷಕ್ಕೆ ಅನುಕೂಲಕರ ವಿಚಾರ ಅಲ್ಲ.
ಓಕೆ. ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಮುಂದೆ ಏನು ಬಂಡಿಗಡಿ ಪಂಚಾಯತ್ ಅಂತ ಬಂದಾಗ ಅದು ಕಳೆದ ಕೆಲ ವರ್ಷಗಳಿಂದ ಬಿಜೆಪಿ ಸಂಪೂರ್ಣವಾಗಿ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂಥದ್ದು, ಬಿಜೆಪಿಯೇ ಸತತವಾಗಿ ಅಧಿಕಾರಕ್ಕೆ ಬರ್ತಾ ಇದೆ ಬಂಡಿಗಡಿ ಪಂಚಾಯತಿಲಿ.
ಹೌದು. ಹ್ಮ್ ಹ್ಮ್
ಕಾಂಗ್ರೆಸ್ ಬಹುತೇಕ ವರ್ಷಗಳಾಗಿರುವಂಥದ್ದು ಅಧಿಕಾರ ಹಿಡಿದೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರುವ ವಿಶ್ವಾಸ ಇದೆಯಾ ಬಂಡಿಗಡಿಲಿ?
ಇಲ್ಲ, ಇದೆ. ಈಗ ನಮ್ಮರು ಒಂದು 3 ಜನ ಇದ್ರು, ಒಬ್ರು ಬಿಜೆಪಿ ಹೋದ್ರು, ಇಬ್ರು ಇದ್ದಾರೆ ನಮ್ಮಲ್ಲೂ. ಸಂಘಟನೆ ಮಾಡೋದ್ರ ಮೇಲೆ ಎಲ್ಲವೂ ಡಿಪೆಂಡ್ ಆಗುತ್ತೆ, ಬರ್ತದೆ.
ಎಸ್, ಓಕೆ,
ಅಲ್ಲಿ ನೋಡಿ, ಒಂದು ವಿಚಾರ ಹೇಳಿರ್ತೀನಿ ಅವರೇ, ನಮ್ಮ ಅಭಿಪ್ರಾಯದಲ್ಲಿ ಅವರು ಹಿಂದುತ್ವ ತಗೊಂಡು ಹೋರಾಡ್ತಾರೆ, ಹಿಂದುತ್ವ ಅವರಿಗೆ ಅನುಕೂಲ ಆಗುತ್ತೆ ಅಷ್ಟು ಬಿಟ್ರೆ. ಇವತ್ತು ಕಾಂಗ್ರೆಸ್ ಒಳ್ಳೆ ಕಾರ್ಯಕರ್ತರಿದ್ದಾರೆ, ಕಾಂಗ್ರೆಸ್ನಲ್ಲಿ ಒಳ್ಳೆ ಡೆವಲಪ್ಮೆಂಟು ಇದೆ, ಖಂಡಿತ ಇದೆ, ಅದರಲ್ಲಿ ಏನು ಎರಡು ಮಾತಿಲ್ಲ.
ಓಕೆ. ಯಾಕಂದ್ರೆ ಈಗ 5-6 ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ಗ್ರಾಮ ಪಂಚಾಯತ್ ಚುನಾವಣೆ.
ಹೌದು ಹೌದು,
ಏನಂದ್ರೆ ಈ ಬಾರಿ ಆದ್ರೂ ಕಾಂಗ್ರೆಸ್ ಇಲ್ಲಿ ಅಧಿಕಾರಕ್ಕೆ ಬರುವ ಒಂದು ವಾತಾವರಣ ಏನಾದ್ರೂ ಇದೆಯಾ?
ಬರ್ತದೆ, ಕಾಂಗ್ರೆಸ್ ಬರಲೇಬೇಕು, ಬರ್ತದೆ ಬರ್ತದೆ.
ಓಕೆ,
ಕಾಂಗ್ರೆಸ್ಸಿಗೆ ಏನು ಎಲ್ಲೂ ಕೂಡ ಇದಿಲ್ಲ. ಯಾಕೆ ಕೇಳಿದ್ರೆ ನಾವು ಗ್ಯಾರಂಟಿ ಕಾರ್ಡ್ ತಗೊಂಡು ಹೋಗಿ ಚುನಾವಣೆಯಲ್ಲಿ ಗೆದ್ದೀವಿ, ನಾನು ಹೇಳ್ತಾ ಇರೋದು.
ಓಕೆ,
ಈಗ ಗ್ಯಾರಂಟಿ ಕೊಟ್ಟಿದ್ದೀವಿ, ಈಗ ಗೆಲ್ಲೇಬೇಕಲ್ಲ ನಾವು.
ಅಂದ್ರೆ ಗ್ಯಾರಂಟಿ ಸರಿಯಾಗಿ ಇಂಪ್ಲಿಮೆಂಟ್ ಆಗಿದೆ ಅಂತ ಅನ್ಸುತ್ತೆ ನಿಮಗೆ?
ಆಗಿದೆ ಆಗಿದೆ, ಏನಾಗಿದೆ, ಸ್ವಲ್ಪ ಸ್ವಲ್ಪ ಲೇಟ್ ಆಗ್ಬೋದು.
ಅರೆ ಓಕೆ, ಈಗ ಗ್ಯಾರಂಟಿ ಒಂದು ಸಿಕ್ಕಿ ಇನ್ನೊಂದು ಕಿತ್ಕೊಂಡಿದಾರ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಯಾವುದನ್ನು ಕಿತ್ತಿದ್ದಾರೆ
ಗ್ಯಾರಂಟಿ ಏನಂದ್ರ ಈಗ ಕೆಲವೊಂದು ವಸ್ತುಗಳ ಬೆಲೆ ಏರಿಕೆ ಆಗಿರುವಂತದ್ದಾಗಿರ್ಬೋದು, ಜೊತೆಗೆ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ ಅನ್ನೋ ಚರ್ಚೆ ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಶಾಸಕರುಗಳಿಗೆ ಬೇರೆ ಬೇರೆ ಎಲ್ಲಾ ಶಾಸಕರಿಗೂ ಅನುದಾನ ಸಿಗ್ತಾ ಇಲ್ಲ ಮಾತು ಕೇಳಿದ ಅಂದ್ರೆ ಗ್ಯಾರಂಟಿಯಿಂದಾಗಿ ಬೇರೆ ರೀತಿಯ ಸಮಸ್ಯೆಗಳು ಉದ್ಭವವಾಗಿದ್ಯಾ ಅಂತ.
ನೀವು ಹೇಳ್ತಾ ಇರೋದು ಮಾಲ್ದಾರಿಗಳು ಜಾಸ್ತಿ ಆಗ್ತಂತ.
ಅಮ್ಮ ಬೇರೆ ಬೇರೆ ವಸ್ತುಗಳು ಈಗ ಮದ್ಯದ ಬೆಲೆ ಆಗಿರ್ಬೋದು, ಬೇರೆ ಬೇರೆ ವಸ್ತುಗಳ ಏನು ದಿನಬಳಕೆ ವಸ್ತುಗಳ ಬೆಲೆ ಇದೆ, ಎಲ್ಲವೂ ಕೂಡ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿರುವಂಥದ್ದು.
ಹಾ ನೋಡಿ,
ಎಲ್ಲೂ ಒಂದ್ ಕಡೆ ಗ್ಯಾರಂಟಿ ಇದಾಗಿದ್ಯಾ ಅಂತ, ಸಮಸ್ಯೆ ಆಯ್ತಾ ಅಂತ.
ಇಲ್ಲ, ಗ್ಯಾರಂಟಿ ಸಮಸ್ಯೆ ಅಂತಂದ್ರೆ ನಾನು ಹೇಳ್ತಾ ಇರೋದು, ಈಗ ಬೆಳೆಗಳು ಏನು ಎಲ್ಲಿ ಅವ್ರು ಏನು ಬೆಳೆ ಬೆಳೀತಾರೋ ಆವಾಗ ಮಳೆಗಾಲ, ನಾನು ಹೇಳ್ತೇವೆ ಅತಿವೃಷ್ಟಿ ಅನಾವೃಷ್ಟಿ ಇದರ ಮೇಲೆ ಹೆಚ್ಚಿಂದೆಲ್ಲ ಡಿಫ್ರೆನ್ಸ್ ಆಗುತ್ತೆ ಹೊರತು ಗ್ಯಾರಂಟಿ ಕೊಟ್ಟು ಸರ್ಕಾರದಲ್ಲಿ ಹಣ ಇಲ್ಲಾಗಿ ಕಾಳಸಂತೆ ಮಾಡಿ ಏನೋ ಮಾಡಿ ಪಕ್ಷದಲ್ಲಿ ಕೊರತೆ ಆಗಲ್ಲ ಅಂತ ನನ್ನ ಭಾವನೆ.
ಓಕೆ.
ಹೌದು, ಆಗಲ್ಲ, ಆಗಲ್ಲ. ಯಾಕೆಂದ್ರೆ ಅವೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಮೇಲೆ ಡಿಫ್ರೆಂಟ್ ಆಗಿರ್ತದೆ.
ಓಕೆ.
ಏನು ಮಳೆ ಬಂದಾಗೆಲ್ಲ ಕೊಳ್ತೋಗುತ್ತೆ ನಾನು ಹೇಳ್ತಾ ಇರೋದು.
ಓಕೆ.
ಕೆಲವಷ್ಟು ಮಳೆ ಬಾರ್ದೇನೆ ಬೆಳೆಗಳು ಕಡಿಮೆ ಆಗುತ್ತೆ.
ಓಕೆ.
ಇದರಲ್ಲಿ ಮಾಲ್ಧಾರಣೆಗಳು ವೇರಿಯೇಷನ್ ಆಗ್ಬೋದೇ ಹೊರತು ಉಳಿದಿದ್ದು ಯಾರೋ ಏನೋ ಮಾಡಿ ನಾವು ಸರ್ಕಾರದಿಂದ ಏನೋ ಹಸ್ತಕ್ಷೇಪ ಆಗಿ ಆ ರೀತಿ ಬೆಳೆಗಳೆಲ್ಲ ಇದು ಮಾಲ್ಧಾರಣೆಗಳೆಲ್ಲ ವೇರಿಯೇಷನ್ ಆಗಿದ್ದು ಅಲ್ಲ ಅಂತ ನನ್ನ ಭಾವನೆ.
ಓಕೆ. ಅದರ ಜೊತೆಯಲ್ಲಿ ಈಗ ಇತ್ತೀಚೆಗೆ ಯುವಕರು ಕೂಡ ಕೆಲವರು ರಾಜಕೀಯದ ಬಗ್ಗೆ ಅಷ್ಟಾಗಿ ಆಸಕ್ತಿಯನ್ನು ತೋರಿಸ್ತಾ ಇಲ್ಲ, ಕೆಲವ್ರನ್ನ ಬಲವಂತವಾಗಿ ಕೆಲವೊಂದು ಸಂದರ್ಭದಲ್ಲಿ ರಾಜಕೀಯಕ್ಕೆ ಎಳೆತರಬೇಕಾಗಿದೆ. ಈಗಿನ ಯುವಕರಿಗೆ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಏನು ಒಂದು ಯಾವ ರೀತಿಯಾದ ಮಾತನ್ನು ಹೇಳಕ್ ಬಯಸ್ತೀರಾ?
ನಾನು ಹೇಳ್ತಾ ಇರೋದು, ಯಾರೇ ಯುವಕರಾಗಿದ್ರು ಕೂಡ ಫುಲ್ ಟೈಮ್ ರಾಜಕೀಯ ಯಾರೂ ಮಾಡ್ಕೊ ಹೋಗ್ಬಾರ್ದು.
ಎಸ್
ಮನೆ ವರ್ತನೆ ನೋಡ್ಕೊಂಡು ರಾಜಕಾರಣ ಮಾಡಿ.
ಎಸ್
ಎಲ್ಲೂ ಕೂಡ ನೀವು ಈ ಅಂದರೆ ಯಾರ ಹತ್ರನೂ ಕೂಡ ಹಣಕಾಸಿನ ವಿಚಾರದಲ್ಲಿ ಕೈ ಒಡ್ಬಾರ್ದು. ಏನಿಲ್ಲ, ಸರ್ವಿಸ್ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಒಂದು. ಹೌದು.
ಎಸ್ ಓಕೆ. ಅದರ ಜೊತೆಯಲ್ಲಿ ಶ್ರೀನಿವಾಸ ಮೂರ್ತಿಗಳೇ, ಒಬ್ಬರ ಹಿರಿಯ ರಾಜಕಾರಣಿಯಾಗಿ 50 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ದುಡಿದವರಾಗಿ ಈ ಒಂದು ವರ್ಷಗಳ ಸಂಪೂರ್ಣವಾಗಿ ಒಂದು ಜರ್ನಿಯನ್ನ ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಹ್ಮ್ ಇಲ್ಲ, ನನಗೆ ಅದರಲ್ಲಿ ಖುಷಿನೇ ಅದೇ ತಂದದೆ.
ಓಕೆ.
ಯಾಕೆ ಕೇಳಿದ್ರೆ ಜನಗಳ ಒಟ್ಟಿಗೆ ಇರ್ತೀವಲ್ಲ ನಾವು ಜನರ ಒಟ್ಟಿಗೆ ಇರಬೇಕು, ನಮಗೆ ಅದೇ ಖುಷಿ.
ಹ್ಮ್ ಹ್ಮ್ ಎಸ್.
ಹಣ
ಅಧಿಕಾರಕ್ಕಿಂತ ಎಸ್.
ಮಾಡಿದ್ರೆ ಅಥವಾ ಇನ್ನೇನೋ ಅಧಿಕಾರ ಇಟ್ಕೊಂಡ್ರೆ ಈ ಖುಷಿಗಿಂತ ಒಟ್ಟು ಎಲ್ಲ ಜನ ನಮ್ಮ ಒಟ್ಟಿಗೆ ಇರ್ಬೇಕು.
ಅಂದ್ರೆ ನಿಮ್ಮ ಅಧಿಕಾರಕ್ಕಿಂತ ಜನರ ಜೊತೆಗಿರ್ಬೇಕು.
ಹೌದು, ಜನರ ಜೊತೆಗೆ ಇರ್ಬೇಕು, ನಮಗದೇ ರಾಜಕಾರಣ.
ಓಕೆ ಓಕೆ, ಜನರ ಜೊತೆಗಿರೋದೇ ರಾಜಕಾರಣ.
ಹೌದೌದು ಹೌದೌದೌದು, ಖಂಡಿತ ಖಂಡಿತ.
ಎಸ್, ಓಕೆ.
ಹೌದು.
ಈಗ ಪ್ರಮುಖವಾಗಿ ಶ್ರೀನಿವಾಸ ಮೂರ್ತಿಗಳ, ಕೊನೆಯದಾಗಿ ಇಷ್ಟು ವರ್ಷಗಳ ರಾಜಕೀಯ ಜೀವನ ಆಗಿರ್ಬೋದು, ಒಬ್ಬ ಸಂಘಟನೆ ತೋರಿಸ್ಕೊಂಡಂಥವ್ರು 50 ವರ್ಷಗಳ ಕಾಲ ಒಂದೇ ಪಕ್ಷದಲ್ಲಿರುವಂಥದ್ದು ನಿಜಕ್ಕೂ ಹೆಮ್ಮೆಯ ವಿಚಾರ.
ಹ್ಮ್ ಹಾಂ,
ಅಂದ್ರೆ ಇತ್ತೀಚಿನ ಒಂದು ವಾತಾವರಣಗಳನ್ನ ಗಮನಿಸಿದ್ರೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ನನಗೆ ಅರ್ಥ ಆಗಲ್ಲ ನೀವು ಹೇಳಿದ್ದೆ.
ಅಂದ್ರೆ ಕೊನೆಯದಾಗಿ ನಿಮ್ಮ ಒಂದು ಇಷ್ಟು ವರ್ಷಗಳ ರಾಜಕೀಯ ಜೀವನ ಆಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ನಿಮ್ಮ ಒಂದು ಕಾರ್ಯಕರ್ತರಿಗಾಗಿದ್ದು ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ ಕೊನೆಯದಾಗಿ?
ಇಲ್ಲ, ನಾನು ಯಾರೂ ಕೂಡ ಇದರಲ್ಲಿ ಏನು ಹಸ್ತಕ್ಷೇಪ ಮಾಡಲ್ಲ. ಸಣ್ಣ ಪುಟ್ಟ ಇರ್ತವೆ, ಚುನಾವಣೆ ಬಂದ ಕೂಡಲೇ ಎಲ್ಲವೂ ಸರಿ ಹೋಗ್ತವೆ.
ಓಕೆ
ಹಾಗಾಗಿ ರಾಜಕಾರಣ ಈ ಲೆವೆಲ್ ಚೆನ್ನಾಗಿ ನಡೀತದೆ ಅಂತ ನನ್ನ ಭಾವನೆ.
ಓಕೆ.
ನನ್ನ ಭಾವನೆ.
ಶ್ರೀನಿವಾಸ ಮೂರ್ತಿಗಳೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಸುದೀರ್ಘವಾದ 5 ದಶಕಗಳ ರಾಜಕೀಯ ಜೀವನ ಆಗಿರ್ಬೋದು, ಏನು ಬಂಡಿಗಡಿ ಪಂಚಾಯತ್ ಸಮಿತಿ ಅಧ್ಯಕ್ಷರಾಗಿ ನಿಮ್ಮ ಸಂದರ್ಭದಲ್ಲಿ ನೀವು ಮಾಡಿದ ಸಾಧನೆಗಳಾಗಿರ್ಬೋದು, 2 ವಿಧಾನಸಭಾ ಚುನಾವಣೆಗಳಲ್ಲಿ ನಿಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಲ್ಲಿ ಈ ಬಂಡಿಗಡಿ ಪಂಚಾಯತಿಯಲ್ಲಿ ಯಾವ ರೀತಿಯಾದ ಕೆಲಸವನ್ನು ಮಾಡಿದ್ರಿ, ಹಾಗೆ ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಜೀವನ ಹಾಗೆ ಜನರ ಜೊತೆ ನೀವು ಯಾವ ರೀತಿ ಇದ್ದೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಬಂಡಿಗಡಿ ಪಂಚಾಯತಿ ಸಮಿತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ 1 ದಶಕಗಳ ಕಾಲ ಸೇವೆ ಸಲ್ಲಿಸಿ 5 ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷಕ್ಕಾಗಿ ದುಡಿತಿರುವಂತಹ ಶ್ರೀಯುತ ಕೆ.ಆರ್. ಶ್ರೀನಿವಾಸ್ ಮೂರ್ತಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.